2019-20ರ ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ಮಳೆ ಹಾನಿ, ಮಳೆಯ ಪ್ರವಾಹ ಈ ವರ್ಷದಾಗ ಆಗತೈತಿ. ಆವಾಗ ಹಿಂದೆ ಆಗಿನ ಮುಖ್ಯಮಂತ್ರಿಗಳಾದ ಶ್ರೀ ಯಡಿಯೂರಪ್ಪನವರು, ಆವಾಗ ಇನ್ನೂ ಅವ್ರದ್ದು ಕ್ಯಾಬಿನೆಟ್ ಆಗಿದ್ದಿಲ್ಲ, ಅಂದರೂ ಕೂಡ ಏಕಾಂಗಿಯಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ರೈತರಿಗೆ ಏನು ಅವಶ್ಯಕತೆ ಇತ್ತು ಆ ಸಂದರ್ಭದಲ್ಲಿ ಅವನ್ನೆಲ್ಲ ಪೂರೈಸುವಂಥ ಕೆಲಸ ಮಾಡಿದರು. ನೆರೆ ಪ್ರವಾಹಕ್ಕೆ ಏನು ತೊಂದರೆ ಆದಂಥ ಜನರಿಗೆ, ರೈತರಿಗೆ ಏನು ಪರಿಹಾರ ಕೊಡಬೇಕಿತ್ತು ಅದನ್ನು ಮಾಡುವಂಥ ಕೆಲಸ ಮಾಡಿದರು. ಇವತ್ತು ಇಷ್ಟು ದೊಡ್ಡ ಪ್ರಮಾಣದ 19ರ ನಂತರ ಇಷ್ಟು ದೊಡ್ಡ ಪ್ರಮಾಣದ ಮಳೆ ಹಾನಿ ಇವತ್ತು ಆಗ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇನ್ನೂ ಕೂಡ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೂಡ ಮೇವನ್ನು ಇನ್ನೂ ಕೂಡ ಹಳ್ಳಿ ಹಳ್ಳಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೇಳಿದರೆ ಇವತ್ತಿನಿಂದ ಮಾಡ್ತೀವಿ ಅಂಥೇಳಿ ಇಲ್ಲೇ ಉತ್ತರ ಬರತೈತಿ. ಅದೇ ರೀತಿ ಬಿದ್ದಂಥ ಮನೆಗಳಿಗೆ ಆವಾಗಿನ ಕಾಲದಾಗ ಮುಖ್ಯಮಂತ್ರಿ ಯಡಿಯೂರಪ್ಪನವರು 5 ಲಕ್ಷ ರೂಪಾಯಿ ಒಂದು ಮನೆ ಬಿದ್ದ ಮನೆಗೆ ಕೊಟ್ಟಿದ್ದರು. ಆದರೆ ಇನ್ನೂ ತನಕ ಈಗಿನ ಸರ್ಕಾರ 1,20,000 ಮಾತ್ರ ಕೊಡುವಂಥ ಕೆಲಸ ಐತೆ, ಕೆಲಸ ಮಾಡತೈತಿ. 5 ಲಕ್ಷ ಅಲ್ಲ, ಈಗ ಟೈಮ್ದಲ್ಲಿ 7 ಲಕ್ಷ ರೂಪಾಯಿ ಕೊಡಬೇಕು. ಅದನ್ನು ಕೂಡ ಇನ್ನೂ ಕೊಡುವಂಥದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿಲ್ಲ. ಹಾಗಾಗಿ ಅವುಗಳ ಬಗ್ಗೆ ಸರ್ಕಾರ ಕೂಡಲೇ ಕಾರ್ಯಪ್ರವೃತ್ತ ಆಗಬೇಕು. ಅದ್ರ ಜೊತೆ ಈ ಭಾಗದಲ್ಲಿ ಮೇಲಿನ ಮೇಲೆ ಯಾಕೆ ಪ್ರವಾಹ ಆಕೈತಿ ಅದನ್ನೊಂದು ಸೂಕ್ತ ತಜ್ಞರನ್ನ ಇಲ್ಲಿ ಕಳಿಸಿ ಇದ್ರ ಬಗ್ಗೆ ಸ್ಟಡಿ ಮಾಡಿ ಮೇಲಿನ ಮೇಲೆ ಈ ರೀತಿ ತೊಂದರೆ ಆಗದಂಗೆ ಅದಕ್ಕೇನು ತಾಂತ್ರಿಕವಾಗಿ ಏನು ಪರಿಹಾರ ಮಾಡಿಕೊಡ್ಬೇಕು ಅದ್ರ ಬಗ್ಗೆ ಸರ್ಕಾರ ಕಾರ್ಯಪ್ರವೃತ್ತ ಆಗಬೇಕು. ಯಾರನ್ನಾದರೂ ಇಂಜಿನಿಯರ್ ತಂಡವನ್ನು ಇಲ್ಲಿ ಕಳಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕೇಂದ್ರ ಸರ್ಕಾರದಿಂದ ಮಾಡಿಕೊಡುವಂತ ಪ್ರಯತ್ನ
ಏನೂ ಇಲ್ಲ.
ಮತ್ತು ರಾಜ್ಯ ಸರ್ಕಾರದಿಂದ.
ಜಂಬಿಗಿ ಬ್ರಿಡ್ಜ್ ದಿಂದ ಸರ್ ಮಹಾರಾಷ್ಟ್ರ ಒಳಗೆ ನ್ಯಾಷನಲ್ ಹೈವೇ ಮಾಡ್ತೀವಿ ಅಂತ ಹೇಳಿ ಭಾಳ ಕುಲಕರ್ಣಿ ಅವ್ರು ಇದ್ದಾಗಿಂದ.
ಇದು ಮೊದಲಿಂದ ಪ್ರಪೋಸಲ್ ಇತ್ತು. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದ್ದು ಏನೀಗ ನಮ್ಮ ಸ್ಟೇಟ್ ಹೈವೇ ಅದಾವು, ನ್ಯಾಷನಲ್ ಹೈವೇ ಇದ್ದಂಥವು 25-30 ಪ್ರಪೋಸಲ್ಲು ಪ್ರಧಾನಮಂತ್ರಿ ಹತ್ರ ಪೆಂಡಿಂಗ್ ಅದಾವು. ಯಾವುದಕ್ಕೂ ಅನುಮತಿ ಕೊಟ್ಟಿಲ್ಲ. ಅದು ಯಾವಾಗ ಕೊಡ್ತಾರ, ಈಗ ಇದನ್ನು ಕಳ್ಸಂತ ಹೇಳ್ತೀವಿ. ಅದು ಕೂಡ ಅದನ್ನು ಮಾಡ್ಸಕ್ಕೆ ಪ್ರಯತ್ನ
ಈಗ ಪ್ರಪೋಸಲ್
ಆದ್ರೆ ಈಗ ರಾಜ್ಯ ಸರ್ಕಾರ ತಂದ ಕೆಲಸ ಏನೈತಿ ಅದು ಮಾಡಬೇಕು.
ಸರ್, ಕಸಿ ಪಂಡರದೊಳಗೆ ಇದನ್ನು ಮಾಡ್ಬೋದಾಗಿತ್ತು. ಕರ್ನಾಟಕ ಸ್ಟೇಟ್ ಹೈವೇ ಪ್ರಾಜೆಕ್ಟ್ ಒಳಗೆ ಇದನ್ನ ಮಾಡ್ಬೋದಾಗಿತ್ತು. ಯಾಕಂದ್ರೆ ಸ್ಟೇಟ್ ಹೈವೇ ಅಂತ ಹೇಳಿ
ರಾಜ್ಯ ಸರ್ಕಾರ ಮಾಡಬೇಕು.
ಸರ್, ಇದಕ್ಕೆ ಇನ್ನೊಂದು ವಿಷಯ ಸರ್, ಇದಕ್ಕೆ ಸಂಸ್ಥಾನಿಕದಾಗೆ ಏನದಲ್ಲ ಭೂ ಸ್ವಾಧೀನದಲ್ಲ ಅವಾಗೆ ಮಾಡಿಬಿಟ್ರೆ. ಇವ್ರು ಯಾರೂ ಭೂ ಸ್ವಾಧೀನ ಸಹಿತ ಮಾಡ್ಕೊಂಡಿಲ್ಲ ಅವಾಗಿಂದ.
Only road.
100 ಮೀಟರ್ದದು, 100 ಫೀಟ್ ರೋಡ್ ಅದ ಸರ್ ಅದು. ಆ್ಯಕ್ಚುಲಿ ಇವ್ರು ಈಗ ಇದು ರೋಡ್ ಆಗ್ಬೇಕಾದ್ರೂ ಸಹಿತ ಇದನ್ನ ಭೂ ಸ್ವಾಧೀನ ಏನೂ ಇಲ್ಲೇ ಇಲ್ಲ.
Jamkhandi ಟು ಜತ್.
ಜತ್ ಆಗಿನ ಸಂಸ್ಥಾನಿಕ ಕಾಲದಿಂದ ಆಗಿದೆ ಸರ್ ಅದು.
ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಇದನ್ನ ಮಾಡ್ಬೇಕಂತ ಹೇಳಿ.
ಇದು ಡೀಪ್ ಚೆನ್ನಾಗಿರ್ರಿ. ನಾವೆಲ್ಲ ಸಾಹೇಬ್ ಚಲೋ ಒಳ್ಳೆ ಸಾಹೇಬ್ಗಳು ಅದಾರ, ಮತ್ತೆಲ್ಲ ಕೂಡ ಮಾಡ್ತಾರ. ಮತ್ತೆಲ್ಲ ನಮ್ಮ ಇವರು ಬಂದ ಸಾಹೇಬ್ಗಳು ಅದು ಯಾವ್ದು ಹೆದರ್ಕೋಬೇಡ್ರಿ, ನಾವೆಲ್ಲ ನಿಮ್ಮ ಜೊತೆಗೆ ಅದೀವಿ. ಆಗಿದ್ದಾಯ್ತು, ಮತ್ತೆ ಇನ್ನೇ ಮಾಡೋದಿಲ್ಲ. ಒಂದು ಶಿವ ಏನು ಮಾಡೋದು? ಹಾಂ ಹಾಂ ಅದಾವ ಇಲ್ಲಿ ಮನ್ಯಾಗ ಮೊಸರು.
ಇಲ್ಲ ಟೈಮ್ನಾಗ ಅಟ್ಟ ಹೊರಗೆ ಬರ್ತಾರೆ. ನೀರು
ನೀರಿದ್ದಾಗ ಒಳಗೆ ಕುಂಡಿರ್ತಾವ ಸರ್ ಅವು. ನೀರಿದ್ದಾಗ ಒಳಗೆ ಕುಂಡಿರ್ತಾವ. ಹಿಂಗೆ ಎರಡು ಸೆಳಿ ಬಿಟ್ಟರೆ ಹೋಗ್ತಾವ ಮುಂದೆ.
ಸ್ವಲ್ಪ ಸೈಡ್ ಬಿಡ್ಲಿ.
ಅಲ್ಲಿ ಪಸ ಮೂರು ಲೈಟ್ ಕಂಬದ ಒಳಗೆ ಇತ್ತು ರೀ. ಅಲ್ಲಿ ಹೊಳೆ ಒಳಗೆ ಹೋಗಿ ತೊಗೊಂಬರ್ರಿ.
ಸರ್ಕಾರದಿಂದ ಈಗೆಲ್ಲ
ಆಗೈತೆ ಸರ್, 5 ಲಕ್ಷ ಇದನ್ನು 24 ಅವರ್ಸ್ ಅವ್ರಿಗೆ.
ಏನೇನು ಆಗೈತೆ ಅಂತೇಳಿ ಇಲ್ಲ, ಅವರು ಅಭ್ಯಾಸ ಇದ್ದಾರೋ ಅವ್ರು ಈ ಸೈಡ್ ಎಲ್ಲ ಇದ್ದಿದ್ದಲ್ಲ. ಡೆಡ್ ಬಾಡಿ.